ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಶ್ರೀಯುತ ವಿಶ್ವನಾಥ್ ಶರ್ಮಾ ಅವರು ಶ್ರೀಕಂಠಶಾಸ್ತ್ರಿ ಹಾಗೂ ಶಾರದಮ್ಮನವರ ದ್ವಿತೀಯ ಪುತ್ರರಾಗಿ ಚಿಕ್ಕನಾಯಕನಹಳ್ಳಿಯಲ್ಲಿ ಜನಿಸಿದ್ರು. ಇವರು ಆಚಾರ್ಯ ಪಾಠಶಾಲೆಯಲ್ಲಿ ಬಿಕಾಂ ಪದವೀಧರರಾಗಿದ್ದರು. ಅನಂತರದಲ್ಲಿ ವಂಶ ಪಾರಂಪರ್ಯವಾಗಿ ನಡೆದು ಬಂದ ಜ್ಯೋತಿಷ್ಯ ಹಾಗೂ ವಾಸ್ತು ಪರಿಹಾರ ವೇದಗಳ ಬಗ್ಗೆ ಅಧ್ಯಯನವನ್ನ ಪ್ರಾರಂಭಿಸಿದ್ರು.
ಜ್ಯೋತಿಷ್ಯ ಹಾಗೂ ವಾಸ್ತು ತಜ್ಞರು. ನಾನು ಸುಮಾರು 30 ವರ್ಷಗಳಿಂದಲೂ ಈ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ.
ಅವರು ಈವರೆಗೂ ಹಲವಾರು ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ ಮಾನ್ಯತೆ ಪಡೆದಿರುವ ವಿದ್ಯಾಸಂಸ್ಥೆಗಳಲ್ಲಿ ಅಧ್ಯಯನ ಮಾಡಿ ಜ್ಯೋತಿಷ್ಯ ಶಾಸ್ತ್ರ, ವಾಸ್ತುಶಾಸ್ತ್ರ, ಸಂಖ್ಯಾಶಾಸ್ತ್ರ, ಕೇರಳ ಅಷ್ಟಮಂಗಲ, ಹಸ್ತಮುದ್ರಾ, ಹಸ್ತಸಮುದ್ರಿಕ ಇನ್ನು ಹಲವಾರು ವಿದ್ಯೆಗಳಲ್ಲಿ ಪರಿಣಿತರಾಗಿ ಕಾರ್ಯನಿರ್ವಹಿಸುತ್ತಾ ಬಂದಿದ್ದಾರೆ. ಇವರು ಅಯೋಧ್ಯೆಯಲ್ಲಿ ನಡೆದ ರಾಮಲಲ್ಲನ ಪ್ರತಿಷ್ಠಾಪನೆಯ ಬಗ್ಗೆ ವಿವರಣೆಯನ್ನ ನೀಡಿದ್ದಾರೆ.
ಈ ರಾಮ ಜನ್ಮಭೂಮಿಯಲ್ಲಿ ಹಿಂದೆ ಏನಾಗಿತ್ತು ಅಂತ ಈ ವಿಚಾರವಾಗಿ ಸುಮಾರು ಜನ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ಅವರು ವ್ಯಕ್ತಪಡಿಸಿರೋದು ನಿಜ. ಆ ಕಟ್ಟಡ ಅಪೂರ್ಣವಾಗಿದೆ. ಈ ಒಂದು ಮೂರ್ತಿಯನ್ನ ನಮ್ಮ ಮೈಸೂರಿನವರೇ, ಕರ್ನಾಟಕದವರೇ ಮಾಡಿರ್ತಕ್ಕಂಥದ್ದು ವಿಶೇಷ. ಉತ್ತರಾಯಣ ಪುಣ್ಯಕಾಲವಾಗಿದ್ದು ಬಹಳ ಒಳ್ಳೆಯ ಕಾಲ. ಇದು ಶುಕ್ಲ ಪಕ್ಷವನ್ನ ಮುಂದೆ ಇಟ್ಕೊಂಡು ಮಾಡ್ತಿರ್ತಕ್ಕಂಥದ್ದಾದ್ದರಿಂದ ಶುಭ ಕಾಲ. ಸಮರ್ಥರಾದ ಮೋದಿಯವರು ಈ ಕೆಲಸವನ್ನು ಮಾಡಿ ಭಗವಂತನನ್ನ ಅಲ್ಲಿ ಪ್ರತಿಷ್ಠಾಪಿಸಿ ಧರ್ಮವನ್ನು ಸ್ಥಾಪಿಸಿದ್ದಾರೆ. ಇದಕ್ಕೆ ನಾವೆಲ್ಲರೂ ಚಿರಋಣಿಯಾಗಿದ್ದೀವಿ ಅಂತ ಹೇಳಕ್ಕೆ ನನ್ನ ಕಡೆಯಿಂದ ನಾನು ಇಚ್ಛೆ ಪಡ್ತೀನಿ. ಜ್ಯೋತಿಷ್ಯ ಹಾಗೂ ವಾಸ್ತು ತಜ್ಞರು. ನಾನು ಸುಮಾರು 30 ವರ್ಷಗಳಿಂದಲೂ ಈ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾನು ಅಯೋಧ್ಯೆಯ ಬಗ್ಗೆ ಕೆಲವು ವಿಚಾರಗಳನ್ನು ನಿಮಗೆ ಸ್ಪಷ್ಟಪಡಿಸೋಕ್ಕೆ ಇಚ್ಛೆ ಪಡ್ತೀನಿ. ಈ ಅಯೋಧ್ಯೆ ಅಂತಕ್ಕಂಥದ್ದು ರಾಮ ಜನ್ಮಭೂಮಿ. ಈ ರಾಮ ಜನ್ಮಭೂಮಿಯಲ್ಲಿ ಹಿಂದೆ ಏನಾಗಿತ್ತು ಅಂತಕ್ಕಂತಹ ವಿಚಾರಗಳನ್ನು ಮಾತಾಡುವುದರ ಬದಲಾಗಿ ಈಗ ಏನಾಗಿದೆ, ಏನಾಗ್ತಾ ಇದೆ ಅಂತಕ್ಕಂತಹ ವಿಚಾರ ಮಾತಾಡೋದು ಒಳಿತೆಂದು ಭಾವಿಸ್ತೀನಿ. ಈ ವಿಚಾರವಾಗಿ ಸುಮಾರು ಜನ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಅವರು ವ್ಯಕ್ತಪಡಿಸಿರೋದು ನಿಜ. ಆ ಕಟ್ಟಡ ಅಪೂರ್ಣವಾಗಿದೆ ಎಂದು, ಆ ಸಮಯ ಮುಹೂರ್ತ ಸರಿ ಇದೆಯೇ ಎಂದು ಎಲ್ಲ ಎಷ್ಟೋ ವಿಚಾರಗಳು ಈ ಸಂದರ್ಭದಲ್ಲಿ ಬಂದು ಹೋಗಿರ್ತಕ್ಕಂಥದ್ದು ನಾನು ಕೇಳ್ಪಟ್ಟಿದ್ದೀನಿ. ಈ ರಾಮ ಜನ್ಮಭೂಮಿಯ ವಿಶೇಷ ಏನು ಅಂದರೆ, ಈ ಒಂದು ಮೂರ್ತಿಯನ್ನು ನಮ್ಮ ಮೈಸೂರಿನವರೇ, ಕರ್ನಾಟಕದವರೇ ಮಾಡಿರ್ತಕ್ಕಂಥದ್ದು ವಿಶೇಷ. ಎಷ್ಟೋ ಜನ ಎಲೆಕ್ಟ್ರಿಷಿಯನ್ಸ್ ಕೋಲಾರದಿಂದ ಹೋಗಿ ಎಲೆಕ್ಟ್ರಿಷಿಯನ್ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಕರ್ನಾಟಕದ ಬಹಳಷ್ಟು ಜನ ಅಲ್ಲಿ ಸೇವೆ ಮಾಡಿ ಶ್ರೀರಾಮನ ಪ್ರತಿಷ್ಠಾಪನೆಗೆ ಅನುವು ಮಾಡಿಕೊಟ್ಟಿದ್ದಾರೆ. ಇದು ಬಹಳ ವಿಶೇಷವಾದಂತಹ ಸಂಗತಿ, ಅದನ್ನು ನಿಮಗೆ ತಿಳಿಸ್ಬೇಕಾಗಿತ್ತು. ತಕ್ಕಂತಹ ಸಮಯ ಉತ್ತರಾಯಣ ಪುಣ್ಯಕಾಲವಾಗಿದ್ದು ಬಹಳ ಒಳ್ಳೆಯ ಕಾಲ. ಇದು ಶುಕ್ಲ ಪಕ್ಷವನ್ನು ಮುಂದೆ ಇಟ್ಕೊಂಡು ಮಾಡ್ತಿರ್ತಕ್ಕಂಥದ್ದಾದ್ದರಿಂದ ಶುಭ ಕಾಲ. ಹಾಗೂ ಸೋಮವಾರ ಹಾಗೂ ಮೃಗಶಿರಾ ನಕ್ಷತ್ರವು ಸೇರಿದರೆ ಸರ್ವಾರ್ಥ ಸಿದ್ಧವೂ ಆಗಿದ್ದು, ರಾಮ ಜನ್ಮ ನಕ್ಷತ್ರದ ಪುನರ್ವಸು ನಕ್ಷತ್ರಕ್ಕೆ ಆ ಮೃಗಶಿರಾ ನಕ್ಷತ್ರವು ಮೈತ್ರಿ ತಾರೆಯಾಗಿದ್ದು ಅತ್ಯಂತ ಶುಭಪ್ರದವಾಗಿರುತ್ತದೆ. ಹಾಗೂ ಆ ಮುಹೂರ್ತವು ಅಭಿಜಿನ್ ಲಗ್ನ. ಅಭಿಜಿನ್ ಅಥವಾ ಅಭಿಜಿತ್ ಅಂದರೆ ವಿಕ್ಟೋರಿ ಅಂತ ಹೇಳ್ತೀವಿ, ಜಯಶಾಲಿ ಅಂತ ಹೇಳ್ತೀವಿ. ಇಂತಹ ಸುಸಂದರ್ಭದಲ್ಲಿ ಸಮರ್ಥರಾದ ಮೋದಿಯವರು ಈ ಕೆಲಸವನ್ನು ಮಾಡಿ ಭಗವಂತನನ್ನು ಅಲ್ಲಿ ಪ್ರತಿಷ್ಠಾಪಿಸಿ ಧರ್ಮವನ್ನು ಸ್ಥಾಪಿಸಿದ್ದಾರೆ. ಇದಕ್ಕೆ ನಾವೆಲ್ಲರೂ ಚಿರಋಣಿಯಾಗಿದ್ದೀವಿ ಅಂತ ಹೇಳಕ್ಕೆ ನನ್ನ ಕಡೆಯಿಂದ ನಾನು ಇಚ್ಛೆ ಪಡ್ತೀನಿ. ನಮಸ್ತೆ, ಜೈ ಶ್ರೀರಾಮ್.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.